ಶೇಕಡ ಇವತ್ತು ವಿಡಿಯೋದಲ್ಲಿ ನಾವು ಇಂಗ್ಲಿಷ್ ನಲ್ಲಿ ಬಳಸುವಂತಹ ಸುಮಾರು ಮೂರು ಸಾವಿರ ಪದಗಳು ಅಂದ್ರೆ ಸಾಮಾನ್ಯವಾಗಿ ಬಳಸುವಂತಹ ಮೂರು ಸಾವಿರ ಪದಗಳು ನೀವು ಕರೆಕ್ಟ್ ಆಗಿ ತಿಳ್ಕೊಂಡ್ರೆ ಅದರ ಪ್ರೊನನ್ಸಿಯೇಷನ್ ಸರಿಯಾಗಿ ತಿಳ್ಕೊಂಡ್ರೆ ಆಮೇಲೆ ಮೀನಿಂಗ್ ಇಂಗ್ಲಿಷ್ ರೀಡಿಂಗ್ ಅಂಡ್ ರೈಟಿಂಗ್ ಗೆ ಮೀನಿಂಗ್ ಅವಶ್ಯಕತೆ ಇರೋದಿಲ್ಲ ಆದ್ರೂ ಮೀನಿಂಗ್ ತಿಳ್ಕೊಂಡ್ರೆ ಒಂದು ನಿಮ್ಗೆ ಸ್ಪೋಕನ್ಗೆ ಅನುಕೂಲ ಆಗುತ್ತೆ ಮತ್ತೆ ಅರ್ಥ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ಓಕೆ ಸೊ ಸಾಮಾನ್ಯವಾಗಿ ಮೂರು ಸಾವಿರ ಪದಗಳನ್ನ ಸಾಮಾನ್ಯವಾಗಿ ಪದೇ ಪದ ಯೂಸ್ ಮಾಡ್ತಾರೆ ಆ ಪದಗಳು ಯಾವ್ದಂತೂ ತಿಳ್ಕೊಬಿಟ್ರೆ ನಿಮಗೆ ಇಂಗ್ಲೀಷ್ ರೀಡಿಂಗ್ ಅಂಡ್ ರೈಟಿಂಗ್ ಗೆ ತುಂಬಾ ಅನುಕೂಲ ಆಗುತ್ತೆ ಓಕೆ ಸೊ ಯಾವುದೇ ರೀತಿ ಸಮಸ್ಯೆ ಇರುವುದಿಲ್ಲ ಅದರ ಸರಿಯಾದ ಉಚ್ಚಾರಣೆಯಿಂದ ತಿಳ್ಕೊಬೇಕು ಸೊ ಮೂರು ಸಾವಿರ ಪದಗಳನ್ನ ನಾವು ಓದಬೇಕಾದ್ರೆ ಆ ನಮಗೆ ಕೆಲವು ಪ್ಯಾಟರ್ನ್ ಗೊತ್ತಿರಬೇಕು ಅದು ಯಾವ ತರ ಅದನ್ನ ಉಚ್ಚಾರಣೆ ಮಾಡಬೇಕು ಓಕೆ ಅನ್ನೋದನ್ನ ಗೊತ್ತಿರಬೇಕು ಸೊ ಈ ವಿಡಿಯೋದಲ್ಲಿ ಮೂರು ಸಾವಿರ ಪದಗಳು ಅಂದ್ರೆ ಈ ಸೀರೀಸ್ ಸೀರೀಸ್ ಒಟ್ಟು ಒಂದೇ ವಿಡಿಯೋದಲ್ಲಿ ಮೂರ್ ಸಾವಿರ ಆಗೋದಿಲ್ಲ ಈ ವಿಡಿಯೋದಲ್ಲಿ ನಾವೇನ್ ಮಾಡ್ತೀವಿ ಒಂದಷ್ಟು ಪದಗಳನ್ನ ತಗೊಂಡು ಅದನ್ನ ಸರಿಯಾದ ರೀತಿಯಲ್ಲಿ ಪ್ರೊನೌನ್ಸ್ ಮಾಡೋದು ಹೇಗೆ ಸರಿಯಾದ ರೀತಿ ಅಂತ ಹೇಳಿದ್ರೆ ಇಂಟರ್ನ್ಯಾಷನಲ್ ಫೋನೆಟಿಕ್ ಆಲ್ಫಬೆಟ್ ಅಂದ್ರೆ ಡಿಕ್ಷನರಿಲಿ ನಿಮಗೆ ಅದರ ಸರಿಯಾದ ಉಚಾರಣೆ ಕೊಟ್ಟಿರ್ತಾರೆ ಫಾರಿನರ್ಸ್ ಅದನ್ನ ಯಾವ ತರ ಪ್ರೊನೌನ್ಸ್ ಮಾಡ್ತಾರೆ ಐ ಮೀನ್ ಇಂಗ್ಲೀಷ್ ಪೀಪಲ್ ಇಂಗ್ಲೀಷ್ ಅವರು ಯಾವ ತರ ಅದನ್ನ ಪ್ರೊನೌನ್ಸ್ ಮಾಡ್ತಾರೆ ಅನ್ನೋದನ್ನ ನಿಮಗೆ ಎಕ್ಸಾಕ್ಟ್ ಪ್ರೊನೌಸಿಯೇಷನ್ ಸಮೇತ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ ಓಕೆ ಸೊ ಈ ವಿಡಿಯೋದಲ್ಲಿ ಮೂವತ್ತು ಇಪ್ಪತ್ತೈದು ಮೂವತ್ತು ವರ್ಡ್ಸ್ ನಾವು ನಾನು ತಗೊಂಡಿದ್ದೀನಿ ಆ ಪದಗಳನ್ನು ಆ ವರ್ಡ್ಸ್ ನಾವು ಹೋಗೋಣ ಅಂದ್ರೆ ಎ ಇಂದ ಎಂದೆಡ್ ತನಕ ಓಕೆ ಓಕೆ ವರ್ಡ್ಸ್ ಸೊ ಇದನ್ನ ಕಲ್ತ್ಕೊಂಡು ನೀವು ಇಂಗ್ಲಿಷ್ ಈಸಿಯಾಗಿ ಓದಿ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್ ಬನ್ನಿ ಇಂಗ್ಲೀಷ್ ಕಲ್ಯಾಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸ್ನೇಹಿತರೆ ನೀವು ಈ ಚಾನಲ್ಗೆ ಹೊಸರಾಗಿದ್ದರೆ ದಯವಿಟ್ಟು ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬಿಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಆಮ್ಸ್ ಹಿಯರ್ ಟು ಟೀಚ್ ಇಂಗ್ಲಿಷ್ ಸ್ನೇಹಿತರೆ ಈ ವಿಡಿಯೋ ನಾನು ದಯವಿಟ್ಟು ಕೊನೆ ತಕ್ಕ ನೋಡಿ ಯಾಕೆಂದರೆ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ವಿಡಿಯೋ ಹನ್ನೆರಡು ಹದಿನಾಲ್ಕು ಸೆಂಟೆನ್ಸ್ ಇದಾವೆ ಅದನ್ನು ನೀವು ಸ್ಪಷ್ಟವಾಗಿ ಕರೆಕ್ಟಾಗಿ ನಿಮ್ಮ ಕೈಲಿ ಹೇಳೋಕಾಯಿತು ಅಂತ ಹೇಳಿದ್ರೆ ಯು ಆರ್ ಫ್ಲೂಯೆಂಟ್ ಇಂಗ್ಲೀಷ್ ಓಕೆ ಸೊ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ ಈಗಲೇ ಆ್ಯಂಡ್ ನಿಮಗೆ ಇಷ್ಟವಾದರೆ ಹಾಗೇನೇ ಈ ವಿಡಿಯೋನ ಶೇರ್ ಮಾಡಿ

ಸ್ನೇಹಿತರೆ ನೀವು ಚಾನಲ್ಗೆ ಹೊಸ ಆಗಿದ್ರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಬೇಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನಾವು ಹಾಕುವ ಎಲ್ಲಾ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನ್ಗೆ ಬರುತ್ತೆ ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಐ ಆಮ್ ರೆಡಿ ಟು ಟೀಚ್ ಯು ಇಂಗ್ಲಿಷ್ ಸ್ನೇಹಿತರೆ ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ ಹಾಗೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟಬಿಡಿ ಈಗಲೇ ಅಂಡ್ ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಎಲ್ಲಕ್ಕಿಂತ ಮುಖ್ಯವಾಗಿ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಎಲ್ರಿಗೂ ಶೇರ್ ಮಾಡಿ ಯಾಕಂದ್ರೆ ಈ ತರ ವಿಡಿಯೋಸ್ ನೋಡೋದ್ರಿಂದ ತುಂಬಾ ಜನರಿಗೆ ತುಂಬಾ ಉಪಯೋಗ ಆಗುತ್ತೆ ದಯವಿಟ್ಟು ಎಲ್ಲರಿಗೂ ಇದನ್ನ ಶೇರ್ ಮಾಡಿ ಹಾಗೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ ತುಂಬಾ ದಿನ ಲೈಕ್ ಕೊಡೋದೇ ಇಲ್ಲ ಜಸ್ಟ್ ನೋಡ್ಬಿಟ್ಟು ಹಾಗೆ ಹೋಗ್ತಿಲ್ಲ ಆಮೇಲೆ ನಿಮಗೆ ಏನೇ ಕಮೆಂಟ್ ಸೆಕ್ಷನ್ ಅಲ್ಲಿ ಏನೇ ಡೌಟ್ ಇದ್ರು ಕಮಿಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾತ್ರ ಮರಿಬೇಡಿ ಓಕೆ ಸೊ ವಿೌಟ್ ಎನಿ ಫರ್ ಡೂ ಲೆಟ್ ಇನ್ ಟು ದ ವಿಡಿಯೋ ಅಂದ್ರೆ ಹೆಚ್ಚು ಸಮಯ ಕಳೀದಿ ನಾವು ವಿಡಿಯೋಗೆ ಹೋಗೋಣ ರೈಟ್ ಓಕೆ ಸರಿ ಇದ್ರೆ ಆ ಈ ಎಲ್ಲರೂ ಬೇಸಿಕ್ ಸ್ಟೂಡೆಂಟ್ಸ್ ನಿಮಗೆ ಪದಗಳನ್ನ ಓದಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತ ನೀವು ವಿಡಿಯೋ ಕ್ಲಿಕ್ ಮಾಡಿರ್ತೀರಾ ಅಲ್ವಾ ಸೊ ಹಾಗಾಗಿ ನಾನು ಏನ್ ಮಾಡ್ತೀನಿ ಅಂತ ಹೇಳಿದ್ರೆ ಈ ಹಿಂದೆ ನಾನು ನಿಮ್ಗೆ ಫೋನಿಂಗ್ ಬ್ಲೆಂಡಿಂಗು ಫೋನೋಗ್ರಾಮ್ಸು ಆಲ್ರೆಡಿ ನಾನು ಮಾಡಿದ್ದೀನಿ ನಿಮಗೆ ಅಕ್ಷರಗಳನ್ನ ಓದಿಕ್ ಹೇಗೆ ಬರೋಲ್ಲ ಓದಿಕ್ಕೆ ಹೇಗೆ ಅಕ್ಷರಗಳನ್ನ ಹೇಗೆ ಓದ್ಬೇಕು ಅಕ್ಷರಗಳನ್ನ ಸರಿ ಓದಿಕ್ ಬರ್ತಾ ಇಲ್ಲ ನನಗೆ ಜೋಡಿಸಲಿಕ್ಕೆ ಬರ್ತಾ ಇಲ್ಲ ಅದಕ್ಕೆಲ್ಲ ವಿಡಿಯೋಸ್ ನಿಮಗೆ ನಮ್ ಚಾನಲ್ ಅಲ್ಲಿ ಸಿಗುತ್ತೆ ದಯವಿಟ್ಟು ಪ್ಲೇ ಲಿಸ್ಟ್ ಹೋಗಿ ಅಥವಾ ವಿಡಿಯೋಸ್ ನೋಡಿ ಅಲ್ಲಿ ಫಸ್ಟ್ ಇಂದ ನಿಮಗೆ ಎ ಸಿಡಿಯಿಂದ ಹಿಡಿದು ನಾನು ವಿಡಿಯೋಸ್ ಮಾಡಿದ್ದೆ ಈ ವಿಡಿಯೋದಲ್ಲಿ ನಿಮಗೆ ಆ ಪದವನ್ನ ಹೇಗೆ ಉಚ್ಚಾರಣೆ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ ಒಂದು ಪದ ಫಸ್ಟ್ ನಾವು ಎಂದ ತಗೊಳ್ಳೋಣ ಎ ಎ ಎಲ್ಲ ನಿಮಗೆ ಸುಮಾರು ನೂರ ನೂರ ಐವತ್ತು ಪದಗಳನ್ನು ನಾನು ತಗೊಂಡಿದ್ದೀನಿ ಅದು ಎ ಇಂದ ಜೆಡ್ ತನಕ ನಿಮಗೆ ಈ ವಿಡಿಯೋ ಐ ಮೀನ್ ಬರೋ ವಿಡಿಯೋಸ್ ಅಲ್ಲಿ ನಿಮಗೆ ಎ ಇಂದ ಜೆಡ್ ತನಕ ನಿಮಗೆ ಪದಗಳು ಇರುತ್ತವೆ ಯಾಕೆಂದ್ರೆ ಆಲ್ಫಬೆಟಿಕಲ್ ಆಗಿ ಹೋಗೋಣ ನಾನು ಓಕೆ ಎ ಇಂದ ಸ್ಟಾರ್ಟ್ ಮಾಡೋಣ ನೆಕ್ಸ್ಟ್ ಬಿ ಸಿ ಡಿ ಈ ವಿಡಿಯೋ ಏನೇನು ಬರ್ತೀರಾ ನೋಡೋಣ ಓಕೆ ಸೊ ಇಲ್ಲಿ ಕಾಣೋದು ನಿಮಗೆ ಪದ ವರ್ಡ್ ತ್ರೀ ತೌಸಂಡ್ ಕಾಮನ್ ವರ್ಡ್ಸ್ ಇನ್ ಇಂಗ್ಲೀಷ್ ಮೂರು ಸಾವಿರ ಕಾಮನ್ ವರ್ಡ್ಸ್ ಯೂಸ್ ಮಾಡ್ತೀವಿ ಅದರಲ್ಲಿ ಇದು ಮೊದಲು ಓಕೆ ಇದನ್ನು ಪ್ರೊನೌನ್ಸ್ ಮಾಡೋದು ಹೇಗೆ ಅದನ್ನ ನಾನು ಕನ್ನಡದಲ್ಲಿ ಸ್ಪಷ್ಟವಾಗಿ ಬರ್ತಿದ್ದೀನಿ ಇಲ್ಲಿ ಕಾಣ್ತಾ ಇರೋದೇನು ಇದು ಫೊನೆಟಿಕ್ ಆಲ್ಫೋಬೆಟ್ ಅಂದ್ರೆ ಐಪಿಎ ಇಂಟರ್ನ್ಯಾಷನಲ್ ಫೋನೆಟಿಕ್ ಆಲ್ಫೋಬೆಟ್ ಅಂದ್ರೆ ಡಿಕ್ಷನರಿ ಇದರ ಸರಿಯಾದ ಉಚ್ಚಾರಣೆ ಓಕೆ ಸರಿಯಾದ ಉಚ್ಚಾರಣೆ ಡಿಕ್ಷನರಿ ಈ ತರ ಇರುತ್ತೆ ಇದನ್ನ ನೀವು ಕಲ್ಸ್ಕೋಬಹುದು ಇದನ್ನ ಕಲೀಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಇದನ್ನ ಕಲ್ಸ್ಕೊಂಡ್ರೆ ನಿಮ್ಮ ಪ್ರೊನೌನ್ಸಿಯೇಷನ್ ಹಂಡ್ರೆಡ್ ಪರ್ಸೆಂಟ್ ನೀವು ಯಾರು ಡಿಪೆಂಡ್ ಆಗಬೇಕಾಗಿಲ್ಲ ನೀವು ಜಸ್ಟ್ ಡಿಕ್ಷನರಿ ನೋಡಿದ್ರೆ ಸಾಕು ಒಂದು ಪದದ ಸರಿಯಾದ ಆ ಪ್ರೊನೌಸಿಯೇಷನ್ ಗೊತ್ತಾಗುತ್ತೆ ಆಮೇಲೆ ಎಲ್ಲಿ ಸ್ಪ್ರೆಸ್ ಮಾಡಬೇಕು ಎಲ್ಲಿ ನೀವು ಅದನ್ನ ಸೈಲೆಂಟ್ ಮಾಡಬೇಕು ಅಕ್ಷರಗಳು ಎಲ್ಲಿ ಸೈಲೆಂಟ್ ಆಗುತ್ತೆ ಎಲ್ಲ ನಿಮಗೆ ಇದು ಈ ಐಪಿಎ ಕಲ್ಸ್ಕೊಂಡ್ರೆ ಗೊತ್ತಾಗುತ್ತೆ ಅದರದ್ದು ವಿಡಿಯೋ ಮಾಡಿದ್ದೀನಿ ಅದು ನಿಮಗೆ ಚಾನಲ್ ಸಿಗುತ್ತೆ ಅದನ್ನ ಚೆಕ್ ಮಾಡ್ಕೋಬಹುದು ನಾವು ಸಾಧ್ಯವಾದ್ರೆ ಹಾಕ್ತೀನಿ ಓಕೆನಾ ಸೊ ಈಗ ಈಗ ಈ ಉಚ್ಚಾರಣೆ ಇದು ಕಲ್ತ್ಬಿಟ್ರೆ ನೀವು ನಿಮಗೆ ಒಂದು ಪದ ಗ್ಯಾರಂಟಿ ಇದರ ಉಚ್ಚಾರಣೆ ಇದೆ ಅನ್ನೋದು ಗೊತ್ತಾಗುತ್ತೆ ಇದನ್ನ ಟ್ರೈ ಮಾಡಿ ಈಗ ಏನ್ ಮಾಡೋಣ ಅಂತ ಹೇಳಿದ್ರೆ ಇದನ್ನ ಒಂದೊಂದು ಪದದ ಸರಿಯಾದ ಉಚ್ಚಾರಣೆ ಏನು ಅಂತ ನೋಡೋಣ ಇದನ್ನ ನಾವು ನೋಡಿ ಏ ಇದೆ ಇದ್ರೆ ಏ ಕೆಲವು ಸಲ ಎ ಅನ್ನೋದು ಅಕ್ಷರಕ್ಕೆ ಒಂಬತ್ತು ಸೌಂಡ್ಸ್ ಬರುತ್ತೆ ಅದರಲ್ಲಿ ಇದೊಂದು ಏನ ನಾವು ಆಂತ್ ಅನ್ನು ಹೇಳ್ತೀವಿ ಬಟ್ ಇಲ್ಲಿ ಅ ಅಂತ ಹೇಳ್ಬೇಕು ಕೆಲವು ಕಡೆ ಆಂತ್ ಬರುತ್ತೆ ಇಲ್ಲಿ ನೋಡಿ ಇಲ್ಲಿ ಆಂತ್ ಇದೆ ಇಲ್ಲಿ ಅ ಅಂತ ಹೇಳ್ಬೇಕು ಓಕೆ ಇಲ್ಲಿ ಏನಾಗುತ್ತೆ ಅವಾಗ ಅನ್ನೆ ಸೊನ್ನೆ ಹಾಕಿದ್ರೆ ಎನ್ ಇದೆ ಡನ್ ಅಬ್ಯಾಂಡನ್ ಇಲ್ಲಿ ಓ ಇದೆ ಓ ಒಂದು ಸಹ ಇಲ್ಲಿ ಅ ಅಂತ ಸೊನ್ನೆ ಆಗುತ್ತೆ ಅಬ್ಯಾಂಡನ್ ಅಬ್ಯಾಂಡ್ ಡೌನ್ ಆಗಲ್ಲ ಅಬ್ಯಾಂಡನ್ ಓಕೆ ಅಬ್ಯಾಂಡನ್ ಸೊ ಇದು ಇದರ ಫೋನಿಟಿಕ್ಸ್ ಇಲ್ಲಿ ಅ ಅಂತ ಸೌಂಡ್ ಇಲ್ಲಿ ಅ ಅಂತ ಏನಿದೆ ಅದು ಈ ತರ ಬರುತ್ತೆ ಅ ಬ ಈ ತರ ಸಿಂಬಲ್ ಬಂದ್ರೆ ಅದನ್ನ ಆ ಅಂತ ಇದು ನೋಡಿ ಇಲ್ಲಿ ಓ ಇದೆ ಇದೆ ನೀವು ಫೋನಟಿಕ್ಸ್ ಐ ಪಿ ಎ ಕಲಿತರೆ ತುಂಬಾ ಈಸಿ ಆಗುತ್ತೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಯಾರು ಡಿಪೆಂಡ್ ಬೇಡ ಏನೇ ಪದ ಬಂದ್ರು ಇಂಗ್ಲಿಷ್ ಅಲ್ಲಿ ಐ ಪಿ ಎಂಟು ಸಾಕು ಕ್ಲೀನ್ ಆಗಿ ನೀವು ಅದನ್ನ ನೀವು ಪ್ರೊನೌನ್ಸ್ ಪ್ರೋನ್ಸ್ ಮಾಡ್ಕಲಿಬಹುದು ಬಟ್ ಇದನ್ನ ಕಲಿಕ್ಕೆ ಸ್ವಲ್ಪ ಕಷ್ಟ ಅನ್ಸಬಹುದು ಸ್ಟಾರ್ಟಿಂಗ್ ಅಲ್ಲಿ ಬಟ್ ಈಸಿ ನೆಕ್ಸ್ಟ್ ನೋಡಿ ಇದು ಅ ಅಂತ ಿಜ್ ಡಿಕ್ಷನರಿ ಅದರಿಂದ ಐ ಪಿಐ ತಗೊಂಡಿದ್ದೀನಿ ಡಿಕ್ಷನರಿ ಇದೇ ನಿಮಗೆ ಉಚ್ಚಾರಣೆ ಸಿಗುತ್ತೆ ಈಗ ಬೇಕಾದ್ರೆ ಚೆಕ್ ಮಾಡಿ ನೋಡಬಹುದು ಡಿಕ್ಷನರಿ ಇದೇ ತರ ಇರುತ್ತೆ ಸೊ ಅಬೆ ನಾವು ಎಬಿಲಿಟಿ ಅಂತ ಹೇಳ್ತೀವಿ ಅದೇನು ಅಬಿಲಿಟಿ ಏನು ಏನ್ ಲಿ ಅಬಿ ಲಿ ಓಕೆ ನೆಕ್ಸ್ಟ್ ನೋಡಿ ಇಲ್ಲಿ ನಾವು ಇಲ್ಲಿ ಅಬಲ್ ಅಂತ ಹೇಳಬೇಕಾದ್ರೆ ಇಲ್ಲಿ ಅಬಿಲಿಟಿ ಇಲ್ಲಿ ಇದೆ ಏಬಲ್ ಅಂತ ಹೇಳಬೇಕು ಸೊ ಅದ್ರಿಗೆ ನಿಮಗೆ ಕರೆಕ್ಟ್ ಅಂತ ಹೆಂಗ್ ಗೊತ್ತಾಗುತ್ತೆ ಇಲ್ಲಿ ನೋಡಿ ಇಲ್ಲಿ ಉಚ್ಚಾರಣೆ ಅಂತ ಇದೆ கேட்க்குத்தயி நாம் நெக்ஷன்

ಬಾ ಅ ಬಾವು ಅದರ ಮೀನಿಂಗ್ ನಾನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ಮೀನಿಂಗ್ ಅಷ್ಟು ಅವಶ್ಯಕತೆ ಇರಲ್ಲ ಬಟ್ ಸ್ಟಿಲ್ ನಾನು ಮೀನಿಂಗ್ ನ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ನಾವು ಪ್ರೊನೌನ್ಸಿಯೇಷನ್ ನೋಡೋಣ ಸೆನ್ಸ್ ಆಪ್ಸೆನ್ಸ್ ಸೊ ಇಲ್ಲಿ ನೋಡಿ ಇಂಗ್ಲಿಷ್ ಅಲ್ಲಿ ಕೆಲವು ಕಡೆ ನೀವು ನಾವು ಅಂತ ಹೇಳ್ತೀವಿ ಕೆಲವು ಕಡೆ ಹೇಗೆ ಅಂತ ಹೇಳ್ತೀವಿ ಕೆಲವು ಕೆಲವೊಡೆ ಹೇಗೆ ಅಂತ ಹೇಳ್ತೀವಿ ಅದು ಎಲ್ಲೆಲ್ಲಿ ಅನ್ನೋದನ್ನ ನೀವು ಎಲ್ಲೆಲ್ಲಿ ಹೇಳ್ತಾರೆ ತುಂಬಾ ಸ್ಟಡಿ ಮಾಡ್ಬೇಕಾಗ್ತದ ಸೊ ಹಾಗಾಗಿ ಅದಕ್ಕಿಂತ ನಾವು ಈ ಐ ಪಿ ಎ ಕಲ್ ಬಿಟ್ಟು ನಮ್ಗೆ ಈಸಿಯಾಗಿ ಗೊತ್ತಾಗ್ಬಿಡ್ತೀವಿ ಎಲ್ಲಿ ಆ ಬೇಕು ಎಲ್ಲಿ ಎಲ್ಲಿ ಅನ್ಬೇಕು ಅಂತ ಓಕೆ ನೆಕ್ಸ್ಟ್ ಬರ್ಡ್ ನೋಡೋಣ ಇಲ್ಲಿ ನೋಡಿ ಇಲ್ಲಿ ಅಂತ ಇದೆ ಇಲ್ಲಿ ಅ ಇದೆ ತುಂಬಾ ಕಡೆ ಅ ಅಂತ ಇದೆ ತುಂಬಾ ಕಡೆ ಆ ಅಂತ ಬರುತ್ತೆ ಇಲ್ಲಿ ನೋಡಿ ಅಬ್ಸಲ್ಯೂಟ್ ಅಬ್ಸಲ್ಯೂಟ್ ಆ ಅಂತ ಇಲ್ಲಿ ಹೇಳುತ್ತೆ ಈ ತರ ಸಿಂಬಲ್ ಬಂದ್ರೆ ಆ ಅಬ್ಸಲ್ಯೂಟ್ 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 ಓಕೆ ಅಬ್ಸಲ್ಯೂಟ್ ಗೆ ಯಾವ ತರ ಬರುತ್ತೆ ಇಲ್ಲಿ ಈ ತರ ಸಿಂಬಲ್ ಬರುತ್ತೆ ಆ ಅಬ್ಸಲ್ಯೂಟ್ ಓಕೆ ಸೋ ನೀವು ಜಸ್ಟ್ ಈಗ ಕನ್ನಡದಲ್ಲಿ ನಾನು ಬರೆದಿದ್ದೀನಲ್ಲ ಅದನ್ನ ಮಾತ್ರ ಫೋಕಸ್ ಮಾಡಿ ನೀವು ಐಟಿ ಎ ಕಲಿತ ಮೇಲೆ ನೀವು ಈ ವಿಡಿಯೋ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಹೌದು ಇದರ ಉಚ್ಚಾರಣೆ ಇವರು ಹೇಳಿರೋದು ಪರ್ಫೆಕ್ಟ್ ಆಗಿದೆ ಅಂತ ಓಕೆ ಸೊ ಯಾರು ಯಾರು ನೇಟಿವ್ ಸ್ಪೀಕರ್ಸ್ ಇಂಗ್ಲಿಷ್ ಇಂಗ್ಲಿಷ್ ಮಾತಾಡುವಂತಹ ಪ್ರೊನೌನ್ಸಿಯೇಷನ್ ನಾವಿಂತ ಓಕೆ ಸೊ ಇದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಪ್ರೊನೌನ್ಸಿಯೇಷನ್ ಕರೆಕ್ಟ್ ಆಗಿ ಹೇಳಿದೆ ಸಣ್ಣ ಸಣ್ಣ ಸೌಂಡ್ಸ್ ಹೇಳಿದೆ ಇಲ್ಲಿ ನೋಡಿ ಇಲ್ಲಿ ಇದೆ ಔ ಔ ಅದರ ಅವು ಅಂತ ಈ ಅಂದ್ರೆ ಸಿಂಬಲ್ ಇರುತ್ತೆ ಅಂದ್ರೆ ನೆಕ್ಸ್ಟ್ ವಿಡಿಯೋ ಅಂತ ನೆಕ್ಸ್ಟ್ ಸ್ಲೈಡ್ ನೋಡೋಣ ಹಾ ನೆಕ್ಸ್ಟ್ ಸ್ಲೈಡ್ ಏನಿದೆ ಸೇಮ್ ಏನೇ ಪದಗಳು ಇರ್ತವೆ ಅದನ್ನ ಹೇಗೆ ಉಚ್ಚಾರಣೆ ಮಾಡೋದು ನೋಡೋಣ ಓಕೆ ಅಬ್ಸಲ್ಯೂಟ್ ಅಬ್ಸಲ್ಯೂಟ್ ಅಂತ ಹೇಳಿದೆ ಈಗ ಅಬ್ಸಲ್ಯೂಟ್ಲಿ ಎಲ್ ಎಲ್ ವೈ ಸೇರಿಸಿದೀವ ಸರ್ ಸೊ ಇದನ್ನ ಹೇಗೆ ಹೇಳಬೇಕು ಆಬ್ಸಲ್ಯೂಟ್ಲಿ ಸೊ ಆಬ್ಸಲ್ಯೂಟ್ಲಿ ಏನ್ ಹೇಳಬೇಕು ಆಬ್ಸಲ್ಯೂಟ್ಲಿ ಆಬ್ಸಲ್ಯೂಟ್ಲಿ ಸೊ ಒಂದು ಪದ ನೀವು ಮಿನಿಮಮ್ ಹತ್ತು ಸಲ ಹೇಳಿದ್ರೆ ಮಾತ್ರ ಅದು ನಿಮಗೆ ಕರೆಕ್ಟ್ ಆಗಿ ಸ್ವಲ್ಪ ನೆನಪಲ್ಲಿರುತ್ತೆ ಆಮೇಲೆ ಸೌಂಡ್ ನಿಮಗೆ ಫೆಮಿಲಿಯರ್ ಆಗುತ್ತೆ ಹಾಗೆ ನೋಡಿ ಆಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ ನೆಕ್ಸ್ಟ್ ಇಲ್ಲಿ

क्या डबिक आच्छा डबिक आ क्या डबिक आच्छा इले आंसर उसका इलो अक्सेप्ट अक्सेप्ट एक्सेप्ट डबल अक्सेप्ट अक्सेप्ट अ अक्सेप्ट इलो रे येरो इंग्लिश से रे तुम्हारे कंफ्यूजन को देख कैसे कर रहे हैं इले ये सी सी इ रे इलो आधे रे आधे एक्शन रे रे बट प्रोन्नेशन आधे एक्शन डबल बट प्र ಇಲ್ಲಿ ಆಕ್ಸೆಸ್ ಇಲ್ಲಿ ಅಕ್ಸೆಪ್ಟ್ ಅಕ್ಸೆಪ್ಟ್ ಆಕ್ಸೆಸ್ ಸೊ ಆ ಅಪ್ ಅದು ಹೇಗೆ ಗೊತ್ತಾಗುತ್ತೆ ನಿಮಗೆ ಆಕ್ ಇಲ್ಲಿ ಇಲ್ಲಿ ಈ ತರ ಇದ್ರೆ ಅಪ್ ಈ ತರ ಇದ್ರೆ ಆಕ್ ಸೊ ಐ ಪಿ ಎ ಕಲೀರಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಬೇಗ ಐಪಿಎ ಪಿ ಓಕೆ ಸೊ ಅದಕ್ಕೆ ಇದು ಆಕ್ಸೆಸ್ ಹಾಗೆ ಇದು ಆಕ್ ಸಿ ಡೆಂಟ್ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಈಗ ಇಂಗ್ಲೀಷ್ ಎರಡು ಸಿ ಬಂದ್ರೆ ಒಂದು ಸಿ ಒಂದು ಸಿ ನಿಮಗೆ ಸ ಅಂತ ಆಗುತ್ತೆ ಒಂದು ಸಿ ಗ ಅಂತ ಆಗುತ್ತೆ ಇಲ್ಲಿ ನೋಡಿ ಆಕ್ ಸಿ ಆಕ್ಸಿಡೆಂಟ್ ಓಕೆ ನೆಕ್ಸ್ಟ್ ಅ ಕಂಪನಿ ಅ ಕಂಪನಿ ಅ ಕಂಪನಿ ನೋಡಿ ಇಲ್ಲಿ ಸಿ ಒಂದು ಸೈಲೆಂಟ್ ಆಗಿರುತ್ತೆ ಸಿ ಸೈಲೆಂಟ್ ಆಗಿರುತ್ತೆ ಓಕೆ ಇಲ್ಲಿ ಡಬಲ್ ಕೆ ನಾ ಸಿ ಕೆಳಗೆ ಒಂದು ಒತ್ತು ಕೊಡೋದಿಲ್ಲ ಸಿ ಒಂದು ಸೈಲೆಂಟ್ ಆಗಿರುತ್ತೆ ಅ ಕಂಪನಿ ಆಯ್ತಾ ನೆಕ್ಸ್ಟ್ ಅ ಕಂಪ್ಲಿಷ್ ಅ ಕಂಪ್ಲಿಷ್ ಅ ಕಂಪ್ಲಿಷ್ ಅ ಕಂಪ್ಲಿಷ್ A orilla, a that is achieved. Okay, so you know, absolutely absorb, abuse, academic, accept, access, accident, accompany, accomplished. You'll carry out the A that is made today, carry out the A that is made Okay, next words is about to come. You know, according. Okay, next word is. ಅಕಾರ್ಡಿಂಗ್ ಇಲ್ಲಿ ಅರ್ಥ ಹೊತ್ತಿದೆ ಅದನ್ನು ನಾವು ಸೈಲೆಂಟ್ ಮಾಡಬಹುದು ಇಲ್ಲಿ ಇದೊಂದು ವಿಚಿತ್ರ ನಿಮಗೆ ಈ ನಾವು ಬಳಸೋದಿಲ್ಲ ಎಷ್ಟು ಜನರಿಗೆ ಇದರ ಸರಿಯಾದ ಉಚ್ಚಾರಣೆ ಗೊತ್ತು ಗೊತ್ತಿಲ್ಲ ಸ್ಮಾರ್ಟ್ ಜನ ಇದರ ತಪ್ಪಾಗಿ ಉಚ್ಚಾರಣೆ ಮಾಡ್ತಾರೆ ಸಾಮಾನ್ಯವಾಗಿ ಅದನ್ನು ಹೇಳಲಿಕ್ಕೆ ಕ ಖ ಅಂತ ಯಾರು ಹೇಳೋ ಕೆಲವು ಜ್ಞಾ ಅಂತಾರೆ ಏನೋ ಅಂತಾರೆ ನಾವು ಬಳಸೋದಿಲ್ಲ ಬಟ್ ಇದರ ಸರಿಯಾದ ಉಚ್ಚಾರಣೆ ಇದೆ ಇದೇ ಅಕ್ಷರನೇ ನಾವಲ್ಲಿ ಹಾಕ್ಬೇಕು ಯಾಕೆಂದ್ರೆ ಇಲ್ಲಿ ಐ ಪಿ ನೋಡಿ ಈ ಅಕ್ಷರ ಇದೆ ಡಿಕ್ಷನರಿಯಲ್ಲಿ ಈ ಅಕ್ಷರ ಇರುತ್ತೆ ಈ ಅಕ್ಷರದ ಕನ್ನಡ ಉಚ್ಚಾರಣೆ ಇದು ಕನ್ನಡದ ಅಕ್ಷರ ಇದು ಅಥವಾ ನೀವು ಜಸ್ಟ್ ಅಕಾರ್ಡಿಂಗ್ ಡಿಂಗ್ ಗಾ ಅಂತಾನೆ ಹೇಳ್ಬೋದು ಬಟ್ ಇಲ್ಲಿ ಇವ್ರು ಹೇಳೋದೇನು ಅದು ಓಕೆ ಗಾಲ ಅಕೌಂಟಿಂಗ್ ನಿಮ್ಗೆ ಯಾವ್ದು ಈಸಿ ಅಂತ ಅದನ್ನ ಹೇಳಿ ಅಕೌಂಟ್ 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 ಅದನ್ನ ಯಾಕೆ ಹೇಳಬೇಕು ಇಲ್ಲಿ ಅಕೌಂಟ್ ಬಟ್ ಇಲ್ಲಿ ಆಕ್ಯುರೇಟ್ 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 ಅದು ಕ್ಯೂನು ಅಲ್ಲ ಆಕ್ಚುಲಿ ನೋಡಿ ಇಲ್ಲಿ ಆಕ್ ಆಕ್ಯ ಜಸ್ಟ್ ನಾವು ಅಂತ ಹೇಳಿದ್ರು ಸಾಕು ನೀವು ಯೂನು ಹಾಕೋದು ನಾನು ಮನೆಯಲ್ಲಿ ಹೇಳ್ತೀನಿ ನಮ್ಗೆ ಮೇನ್ ಆಗಿರೋದು ಮೇನ್ ಆಗಿ ಉಚ್ಚಾರಣೆ ಅಕ್ಚೀವ್ ಅಚೀವ್ ನೋಡಿ ಹಾಕಿದ್ದಾರೆ ಅದು ಅಚೀವ್ಮೆಂಟ್ ಅಚೀವ್ಮೆಂಟ್ ಚಾ ಈ ಮಧ್ಯೆ ಅಚೀವ್ಮೆಂಟ್ ಅಚೀವ್ಮೆಂಟ್ ನೆಕ್ಸ್ಟ್ ನೋಡಿ ಸಿಂಬಲ್ ಇದೆ ಸಿಂಬಲ್ ಏನ್ ಇದೆ ಆ ಮತ್ತು ಅಕ್ ಅಂತಿದೆ ಅಕ್ ನಾಲೆಜ್ ಆಕ್ ನಾಲೆಜ್ ಅಲ್ಲ ಅಕ್ ನಾಲೆಜ್ ಅಕ್ ನಾಲೆಜ್ ಅಕ್ ನಾಲೆಜ್ ಇಲ್ಲಿ ಎಲ್ಲಿ ಅಕ್ನೋ ಲೆಜ್ ಲೆಜ್ ಅಲ್ಲ ಆಕ್ಚುಲಿ ಇಲ್ಲಿ ಐ ಇದೆ ನೋಡಿದೆ ಅದರ ಸರಿಯಾದ ಉಚಾರಣೆ ಐ ಇದೆ ಸೊ ಅಕ್ನೋಲಿಜ್ ಐ ನಾವು ಇರಲ್ ಅಕ್ನಾಲೆಜ್ ಎಕ್ನೋಲೆ ಅಲ್ಲ ಅಕ್ನಾಲೆಜ್ ಸೊ ಅದರಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಅಷ್ಟು ನಾವು ಕ್ಲಾರಿಟಿ ಬೇಕಂತಿಲ್ಲ ರೈಟ್ ನೆಕ್ಸ್ಟ್ ನೋಡಿ ಈಗ ನಾನು ಹೇಳ್ತಾ ಇರೋದು ಸರಿನಾ ಹೇಳ್ತಾ ಇರೋದು ನೀವು ನನಗೆ ಸರಿಯಾಗಿ ಪ್ರೊನೌಸಿಯೇಷನ್ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ ನಾನು ಹೇಳೋದು ನೀವು ಹೆಂಗ್ ಗೊತ್ತೀರಾ ನಾನು ಹೇಳ್ತಾ ಇರೋದು ಸರಿ ಅಂತ ನೀವು ಹೆಂಗೆ ಹೇಳ್ಬೋದು ಅಂದ್ರೆ ಹೌದು ಹೇಳ್ತಾ ಇರೋದು ಕಲ್ತಿದ್ದೀನಿ ನಾನು ಕಲ್ತ ನಂತರ ಸರಿಯಾದ ಉಚ್ಚಾರಣೆ ಗೊತ್ತಾಗ್ತಾ ಇದೆ ಸೊ ಇದನ್ನ ಕಲ್ತಾರೆ ನೀವು ನಾನು ಹೇಳೋದು ಸರಿನಾ ತಪ್ಪಾ ನಾನು ಒಂದ್ ತಪ್ಪು ಹೇಳಿದ್ರು ನೀವ್ ಹೇಳ್ಬಹುದು ಇಲ್ಲ ಅವರು ತಪ್ಪು ಹೇಳ್ತಾ ಹಂಗ ಬಾಕಿ ಹಿಂಗೆ ಯಾಕಂದ್ರೆ ಅದರ ವಿಚಾರಣೆ ಕೇಳಿದ್ರೆ ಹೀಗಿದೆ ನಿಮಗೆ ಸರಿಯಾದ ಗೊತ್ತಾದ್ರೆ ಯು ಕ್ಯಾನ್ ವಂಡರ್ಸ್ ಅಂದ್ರೆ ನೀವು ಸೂಪರ್ ಆಗಿಬಹುದು ಓಕೆ ಈಗ ಆಲ್ರೆಡಿ ಇಪ್ಪತ್ತೈದು ಇಪ್ಪತ್ತೇಳು ವರ್ಡ್ಸ್ ಆಯ್ತು ಇದರ ಮೀನಿಂಗ್ ತಿಳ್ಕೊಳ್ಳೋ ಅನ್ ಇದರ ಮೀನಿಂಗ್ ಏನು ತ್ಯಜಿಸು ತ್ಯಜಿಸು ಅಥವಾ ತೊರೆ ತ್ಯಜಿಸು ಅಥವಾ ತೊರೆ ಅಬಿಲಿಟಿ ಅಬಿಲಿಟಿ ಅಂದ್ರೆ ಸಾಮರ್ಥ್ಯ ಏಬಲ್ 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 ಅಂದ್ರೆ ಸಮರ್ಥ ಸಮರ್ಥ ರೀ ಸೊ ಐಬಲ್ ಆಮ್ ನಾಟ್ ಏಬಲ್ ನಾನು ಸಮರ್ಥನಾಗಿದ್ದೇನೆ ನಾನು ಸಮರ್ಥನಾಗಿಲ್ಲ ಅಬಿಲಿಟಿ ಅಂದ್ರೆ ಸಾಮರ್ಥ್ಯ ಅಬೋರ್ಷನ್ ಅಬೋರ್ಷನ್ ಅಂದ್ರೆ ಗರ್ಭಪಾತ ಗೊತ್ತಿದೆ ಎಲ್ ರೈಟ್ ಅಬರ್ ಅಬಾರ್ ಅಂದ್ರೆ ಬಗ್ಗೆ above above ಅಂದ್ರೆ ನೀಲೆ abroad abroad ಅಂದ್ರೆ ವಿದೇಶದಲ್ಲಿ ಇರುವ where is your friend he is abroad ಓಹೋ abroad ಅಲ್ಲಿ தான ವಿದೇಶದಲ್ಲಿ ಇದ್ದಾನೆ absence ಅಲ್ಪ್ಸ್ತಿ absolute ಸಂಪೂರ್ಣವಾಗಿ ಸಂಪೂರ್ಣ absolutely ಸಂಪೂರ್ಣವಾಗಿ ಸಂಪೂರ್ಣವಾಗಿ absolutely ಯಾ ಅಬ್ಸಲ್ಯೂಟ್ಲಿ ಪರ್ಫೆಕ್ಟ್ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿ ಪರ್ಫೆಕ್ಟ್ ಆಗಿ ಅಬ್ಸಾರ್ಬ್ ಅಬ್ಸಾರ್ಬ್ ಅಂದ್ರೆ ಹೀರೋ ಹೀರೋದು abuse ದುರ್ನಡತೆ abuse ಅಂದ್ರೆ ಒಬರಿಗೆ ನಾವು ಮಿಸ್ ಬಿಹೇವ್ ಮಾಡೋದು ಅಕಡೆಮಿಕ್ ಶೈಕ್ಷಣಿಕ ಎಕ್ಸಾಕ್ಟ್ ಸ್ವೀಕರಿಸು ಆಕ್ಸೆಸ್ ಪ್ರವೇಶ ಆಕ್ಸೆಸ್ ಅಂದ್ರೆ ಪ್ರವೇಶ ಆಕ್ಸೆಸ್ ಆಕ್ಸೆಸ್ ಡಿನೈಡ್ ಅಂತ ಕೇಳಿದ ಪ್ರವೇಶ ನಿರಾಕರಿಸಲಾಗಿದೆ ಆಕ್ಸೆಸ್ ಆಕ್ಸಿಡೆಂಟ್ ಅಂತ ಅ ಆ ಕಂಪನಿ ಜೊತೆ ಆಗಿರಬಹುದು ಅಥವಾ ಕಂಪನಿ ಕೂಡ ಆಕಾಂಪ್ಲೀಶ್ ಸಾಧಿಸುವುದು ಸರಿಯಾ ಕಂಪನಿ ಅಕಾಂಪ್ಲೀಶ್ ಅಂದ್ರೆ ಬೇರೆ ಬೇರೆ ತುಂಬಾ ಡಿಫರೆನ್ಸ್ ಇದೆ ಕ್ಲೀಶ್ ಬಂದಾಗ ಸಾಧಿಸು ಅಕಾರ್ಡಿಂಗ್ ಅನುಸಾರ ಅದರ ಪ್ರಕಾರವಾಗಿ ಅಕೌಂಟ್ ಖಾತೆ ಓಕೆ ಆ ಇದೆ ಸೆಟ್ ಎಸ್ ಟೋಡಿ ಒಟ್ಟು ನಾನು ಇಪ್ಪತ್ತೇಳು ತಗೊಂಡು ಈ ವಿಡಿಯೋ ಇಪ್ಪತ್ತೇಳು ತಗೊಂಡಿದ್ದೀನಿ ಇಲ್ಲಿ ಸ್ವಲ್ಪ ಜಾಸ್ತಿ ನೀವು ಬರ್ಸಿದೆ ಅದನ್ನ ನಾವು ನೋಡೋಣ ಆಕ್ಯುರೆಟ್ ಆಕ್ಯುರೆಟ್ ಅಂದ್ರೆ ನಿಖರವಾಗಿರುವಂತದ್ದು ಅಕ್ಯೂಸ್ ಅಕ್ಯೂಸ್ ಅಂದ್ರೆ ಆರೋಪಿಸು ಅಚೀವ್ ಅಂದ್ರೆ ಸಾಧಿಸು ಅಲ್ಲಿರ್ಬೋದು ಅಚೀವ್ಮೆಂಟ್ ಅಂದ್ರೆ ಸಾಧನೆ ಆಸಿಡ್ ಅಂದ್ರೆ ಆಮ್ಲ ಅಕ್ನಾಲೆಜ್ ಅಕ್ನಾಲೆಜ್ ಅಂದ್ರೆ ಒಪ್ಪಿಗೆ ಒಪ್ಪಿಗೆ ಅಂದ್ರೆ ಯಾರು ಏನಾದ್ರು ಹೇಳಿದಾಗ ನಾವು ಅಕ್ನಾಲೆಜ್ ಹಾ ಓಕೆ ಸೊ ದಟ್ ಇಸ್ ಅಕ್ನಾಲೆಜ್ಮೆಂಟ್ ಅಕ್ವಾಯ ಗಳಿಸು ಅಕ್ವಾಯ ಗಳಿಸು ಅಕ್ರಾಸ್ ಮೂಲಕ ಅಥವಾ ಅಡ್ಡ ಮೂಲಕ ಅಥವಾ ಅಡ್ಡ ಆಕ್ಟ್ ಅಂದ್ರೆ ಕೃತ್ಯ ಆಕ್ಷನ್ ಈ ಪದಗಳು ನಾವು ಇನ್ನು ಡಿಸ್ಕಸ್ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಆಕ್ಟ್ ಅಂದ್ರೆ ಕೃತ್ಯ ಆಕ್ಷನ್ ಅಂದ್ರೆ ಕ್ರಿಯೆ ಓಕೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದ್ರದ್ದು ಮೇನ್ ಪ್ರೊನೌನ್ಸಿಯೇಷನ್ ಹೇಳ್ಕೊಡ್ತೀನಿ ಸುಮ್ಮನೆ ಜಸ್ಟ್ ಇಂಪ್ಲಾಯ್ ಅಷ್ಟೇ ಆಕ್ಟಿವ್ ಸಕ್ರಿಯ ಆಕ್ಟಿವಿಸ್ಟ್ ಹೋರಾಟಗಾರ ಆಕ್ಟಿವಿಟಿ ಚಟುವಟಿಕೆ ಆಕ್ಟರ್ ನಟ ಆಕ್ಟ್ರೆಸ್ ನಟಿ ಆಕ್ಚುಯಲ್ ವಾಸ್ತವ ಆಕ್ಚುಲಿ ವಾಸ್ತವವಾಗಿ ಆಡ್ ಜಾಹೀರಾತು ಅಡ್ಯಾಪ್ಟ್ ಹೊಂದಿಸು ಆಡ್ ಸೇರಿಸು ಈ ಹೊಂದಿಸು ಹೊಂದಿಸು ಅಂದ್ರೆ ಅಡ್ಯಾಪ್ಟ್ ಆಗೋದು ನಮ್ಮನ್ನು ನಾವು ಅಳವಡಿಸಿಕೊಳ್ಳೋದು ತುಂಬಾ ಮೀನಿಂಗ್ ಇದೆ ಕೆಲವೊಂದು ಬಡಿಸಿ ತುಂಬಾ ಮೀನಿಂಗ್ ಇದೆ ಓಕೆ ಓಕೆ ಸ್ನೇಹಿತರೆ ಗೊತ್ತಾಗ್ತಲ್ಲ ಈಗ ಇಂಗ್ಲಿಷ್ ಇಂಗ್ಲೀಷ್ ನಾವು ಏನೇನು ಟೆಕ್ನಿಕ್ಸ್ ಕಲ್ಸ್ಕೊಂಡ್ರು ಫೋನಿಕ್ಸ್ ಫೋನೋಗ್ರಾಮ್ ನಾನ್ ತುಂಬಾ ಟೆಕ್ನಿಕ್ಸ್ ಅಲ್ಲಿ ಹೇಳ್ಕೊಟ್ಟಿದ್ದೀನಿ ಯೂಟ್ಯೂಬ್ ಅಲ್ಲಿ ಈ ಚಾನಲ್ ಅಲ್ಲಿ ರೈಟ್ ಸೊ ನಾವು ಏನೇನು ನೈನ್ಟಿ ಪರ್ಸೆಂಟ್ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪ್ರೊನ್ಸಿಯೇಷನ್ ಉಚ್ಚಾರಣೆ ಬೇಕು ಅಂತ ಹೇಳಿದ್ರೆ ನಾನು ಹೇಳ್ದಲ್ಲ ಐಪಿಎ ಅನ್ನೋದು ಕರಿಲೇ ಬೇಕು ನೀವು ಐಪಿಎ ಕಲ್ತ್ರೆ ನೀವು ನಾನೇ ಸುಳ್ಳು ಹೇಳ್ತಾ ಇದ್ದೀನಿ ನಾನ್ ಮಾಡ್ತಿರೋದೇ ನಾನ್ ಇವರು ಸರಿಯಾಗಿ ಹೇಳ್ತಾ ಇಲ್ಲ ಅಂತ ನೀವು ನಮ್ಗೆ ನನಗೆ ಓಕೆ ಬೇಸಿಕ್ ನೀವು அதென்னா கன்த்து துணா ஓதே துபா ஓடி ஓகே ஓகே ஆமே நீங்க ஐ கே கலிக்கு ஒன்றே சார் நீங்க ஓகே டேரெக்ட் ஆங்க ஐ கே கித்தீனி அது சாத்தியவாங்க அது பால கஷ்டத்தை நீங்க தலை கேர் ஆகி நீங்க இங்கிலீஷ் கழிவு சோ இல்லவரை எல்லாரும் நான் ன்யவ் லேதோன்ன எல்லூ ஷேர் துணி இம்பார்ட்டெண்ட் வீடியோ சாய்ந்திர பத்குழல் மணி அல்ல ஒன் வீடியோ நான் இப்போது பதிலான டெஸ்கஸ் பார்த்தீங்கனா அது சாப்பிட்டு ஒன்று தினக்க அசே சாக்கி ನಿಮ್ ಮೂರ್ ಸಾವಿರ ದಿನಕ್ಕೆ ನಾನು ಮೂರು ಪದಗಳನ್ನು ಮಾಡಬಹುದು ಬಟ್ ಏನಂದ್ರೆ ತುಂಬಾ ಬೋರ್ ಆಗುತ್ತೆ ಈಗಿನ ಫಾಸ್ಟ್ ನಮಗೆ ತುಂಬಾ ಕಷ್ಟ ಆಗುತ್ತೆ ಅದನ್ನ ಹ್ಯಾಂಡಲ್ ಮಾಡೋದು ರೈಟ್ ಓಕೆ ದಿನಕ್ಕೆ ಇಪ್ಪತ್ತೈದು ಪದಗಳನ್ನ ಕಲಿತಾ ಹೋಗಿ ಅಥವಾ ದಿನಕ್ಕೆ ಒಂದು ಐವತ್ತು ಪದಗಳನ್ನು ಒಂದು ತಿಂಗಳಲ್ಲಿ ಒಂದಷ್ಟು ಪದಗಳನ್ನು ಬರ್ತವೆ ಅದ್ರ ಪ್ರೊನೌಸಿಯೇಷನ್ ಕರೆಕ್ಟ್ ಆಗಿ ಪ್ರೊನೌನ್ಸ್ ಮಾಡೋದು ನಾನು ಹೇಳ್ಕೊಡೋದಿಲ್ಲ ಫಾರಿನರ್ಸ್ ಅಂದ್ರೆ ಇಂಗ್ಲೀಷ್ ಸ್ಥಳೀಯ ಭಾಷೆ ಇಂಗ್ಲೀಷ್ ಅವ್ರ ಮಾತೃಭಾಷೆ ಯಾರು ಮಾತೃಭಾಷೆ ಭಾಷೆ ಫಾರಿನರ್ ಫಾರಿನ್ ಕಂಟ್ರೀಸ್ ಅಲ್ಲಿ ಫಾರಿನರ್ ಅಂದ್ರೆ ಇಂಗ್ಲೀಷ್ ಆದರ್ ಕಂಟ್ರೀ ಅಮೆರಿಕಾ ಇಂಗ್ಲೆಂಡ್ ಇವರು ಏನ್ ಯಾವ ತರ ಅದನ್ನು ಚಾಲೆಂಜ್ ಮಾಡ್ತಾರೋ ಆ ತರ ನಾನು ಹೇಳ್ಕೊಡ್ತಾ ಇದ್ದೀನಿ ಓಕೆ ಸೊ ಆಕ್ಚುಲಿ ನಮಗೆ ಬ್ರಿಟಿಷ್ ಇಂಗ್ಲೀಷ್ ನಾವು ಫಾಲೋ ಮಾಡಿದ್ರೆ ಸಾಕು ಅಮೆರಿಕನ್ ಇಂಗ್ಲೀಷ್ ಸ್ವಲ್ಪ ಕಷ್ಟ ಆಗುತ್ತೆ ಬ್ರಿಟಿಷ್ ಇಂಗ್ಲೀಷ್ ನಾವು ಫಾಲೋ ಮಾಡೋದ್ ಅವ್ರಿಗೆ ಉಚಾರಣೆ ಈಸಿ ಆಗಿರುತ್ತೆ ಓಕೆ ಸೊ ಥ್ಯಾಂಕ್ ಯು ಸೊ ಮಚ್ ಫಾರ್ ಜಾಯ್ನಿಂಗ್ ದಿಸ್ ವಿಡಿಯೋ ಈ ವಿಡಿಯೋನ ನೀವು ಎಲ್ಲರೂ ಶೇರ್ ಮಾಡಿ ನಿಮ್ಗೆ ಎಲ್ಲರಿಗೂ ನಾನು ಅನ್ನು ಹೇಳ್ತಾ ಇದ್ದೀನಿ ಓಕೆ ಅಂಡ್ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಕಾಮನ್ಸಪ್ನಲ್ಲಿ ಕಮೆಂಟ್ ಮಾಡ್ಬೋದು